ಜನ ಮ- ಕೇಳಿದಾಗ ಆಡಿಯನ್ಸ್ ಹೇಳಿದ್ದು ಅಮ್ಮ ಮತ್ತೆ ಮಗನ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅಂತ ತುಂಬಾ ಜನ ಹೇಳಿದ್ದಾರೆ.
ಹೌದು, ತುಂಬಾ ಆಗುತ್ತೆ ಅದು.
ಸೊ ನಿಮ್ಗೆ ಏನ್ ಅನ್ಸುತ್ತೆ?
ಖುಷಿ ಆಗುತ್ತೆ. ಸಿನಿಮಾ ನಾವು ಮಾಡೋದೇನೆ ಜನಗಳಿಗೆ ಎಂಟರ್ಟೈನ್ ಮಾಡಬೇಕು, ಅವ್ರಿಗೆ ಅವ್ರು ಅವ್ರು ಏನು ಇಷ್ಟಪಡ್ತಾರೆ ಅದನ್ನ ತೋರಿಸ್ಬೇಕು ಅಂತಾನೆ ನಮ್ಮ ಪ್ರಯತ್ನ ಇರುತ್ತೆ ಸ್ಕ್ರೀನ್ ಪ್ಲೇ ಮಾಡ್ಬೇಕಾದ್ರೂ. ಆ್ಯಂಡ್ ಇವಾಗ ಈ ಅಂದ್ರೆ ಕತೆ ಮಾಡ್ಬೇಕಾದ್ರೆ, ಸ್ಕ್ರೀನ್ ಪ್ಲೇ ಮಾಡ್ಬೇಕಾದ್ರೆ ಈ ಸೀನ್ ಬಂದಾಗ ಜನ ಈ ರೀತಿಲಿ ರಿಯಾಕ್ಟ್ ಮಾಡ್ತಾರೇನೋ, ಈ ರೀತಿಲಿ ಇಷ್ಟಪಡ್ತಾರೇನೋ, ಈ ರೀತಿಲಿ ನಗ್ತಾರೆ, ಈ ಥರಲ್ಲಿ ಈ ರೀತಿಲಿ ದುಃಖ ಪಡ್ತಾರೆ ಅಂತ ಅನ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿರ್ತೀವಿ. ಬಟ್ ಜನಗಳ ಜೊತೆ ನೋಡಿದಾಗ ಅದೇ ರೆಸ್ಪಾನ್ಸ್ ನಮಗೆ ಬಂದಾಗ ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಆ, ನಾವು ಏನ್ ಅನ್ಕೊಂಡ್ ಮಾಡಿದೀವಿ ಅದು ಅವ್ರು ಕರೆಕ್ಟಾಗಿ ರೀಚ್ ಆಗ್ತಾ ಇದೆ ಅಂತ. ಅಂಡ್ ನಾನು ಯಾವತ್ತೂ ಒಂದ್ ಒಂದೇ ನಂಬೋದು, ನಾವು ಜನಗಳು ಏನ್ ನೋಡ್ಬೇಕು ಅಂತ ಅನ್- ಅನ್ಕೊಂಡ್ ನಾವು ಮಾಡ್ತೀವೋ ಜನ ಆ- ಆ ದೃಷ್ಟಿಲೇ ನೋಡ್ತಾರೆ ಅಂತ. ಅಂಡ್ ಇವಾಗ ಆ ರೆಸ್ಪಾನ್ಸ್ ನೋಡಿದಾಗ ಅದಕ್ಕೆ ರೀಚ್ ಆಗಿದ್ದೀನಿ ಅಂತ ಅನ್ಸುತ್ತೆ ನಾನು.
ಸೆಂಟಿಮೆಂಟ್ ಜೊತೆಗೆ ಒಂದು ಲವ್ ಸೀಕ್ವೆನ್ಸ್ ಮಿಕ್ಸ್ ಆದಾಗ ಆ ಸಿನಿಮಾಗೆ ಸಕ್ಸಸ್ ಜಾಸ್ತಿ ರೇಟ್ ಇರುತ್ತೆ ಸಾಮಾನ್ಯವಾಗಿ. ಬಟ್ ಅದ್ರಲ್ಲಿ ಇವತ್ತು ಗೆದ್ದಿದ್ರ ಅಂತ ಅನ್ಸುತ್ತೆ. ಆ, ಒಟ್ ಒಟ್ ರಿಯಾಕ್ಷನ್ಸ್ ನೋಡಿದಾಗ ಸಿನಿಮಾ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಬರ್ತಾ ಇದೆ.
ಹೌದು, ಇಲ್ಲ, ಆ, ನಾನು ಇದು ಕತೆ ಮಾಡ್ಬೇಕಾದ್ರೆ ಮೇನ್ ಮೋಟೋ ಇದ್ದಿದೆ ನಂಗೆ ಫಸ್ಟ್ ಹಾಫು Viraat ಮತ್ತೆ ಸಂಜನನ್ನ ಲವ್ ಸ್ಟೋರಿನೇ ತೋರಿಸ್ಬೇಕು ಅಂತ, ಸೆಕೆಂಡ್ ಹಾಫು ನನ್ನ ಸಿನಿಮಾ ತೋರಿಸ್ಬೇಕು ಅಂತಾನೆ ಅನ್ಕೊಂಡ್ ಮಾಡಿದ್ದು. ಅಂಡ್ ಅದೇ ಮೈಂಡ್ ಸೆಟ್ ಅಲ್ಲೇ ಮಾಡಿದ್ದೆ. ಇವನ್ Darshan ನೋಡಿದಾಗ್ಲೂ ಅದೇ ಹೇಳಿದ್ದು, ಏನೋ ನಿನ್ ಸಿನಿಮಾ ನಿನ್ ಜಾನರ್ ಸಿನಿಮಾ ಮಾಡ್ಬಿಟ್ಟಿದ್ಯಾ ಅಂತ. ಅಂಡ್ ಇವಾಗ ಜನಗಳದ್ದು ರೆಸ್ಪಾನ್ಸ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಹೌದು, ಆ, ಜನಗಳಿಗೆ ಏನ್ ಇಷ್ಟ ಆಗುತ್ತೆ ಅಂತ ಅನ್ಕೊಂಡು ನಾನು ಮಾಡ್ತೀನಿ, ಆ ಜನ ಇಷ್ಟಪಡ್ತಿರೋದು ನೋಡಿದಾಗ ತುಂಬಾ ಖುಷಿ ಆಗೇ ಆಗುತ್ತೆ.
ಅಮ್ಮ ಏನ್ ಹೇಳಿದ್ರು ಸರ್? ಅವರು ಬಂದು ಥಿಯೇಟರ್ ಸಿನಿಮಾ ನೋಡಿದ್ರು, ಅಮ್ಮ ಮಗ ಸೆಂಟಿಮೆಂಟ್ ಇರುತ್ತೆ ಅಂತ ಅಮ್ಮ ಏನ್ ಹೇಳಿದ್ರು?
ನಾನು ತುಂಬಾ ಸತಿ ಹೇಳಿದ್ದೀನಿ, ನಾನು ನಮ್ಮ ಅಮ್ಮನ ಜಡ್ಜ್ಮೆಂಟ್ ತಗೊಳಲ್ಲ. ಯಾಕಂದ್ರೆ ನಮ್ಮ ಅಮ್ಮನಿಗೆ ಆ, Darshan world's best actor, Dinakar world's best director ಅಂತ. ಬಟ್ ತುಂಬಾ ಖುಷಿ ಪಟ್ರು, ತಪ್ಕೊಂಡ್ರು, ಮುದ್ದಾಡಿದ್ರು.
ಹೇಳಿ, ಮಾತಾಡಿ.
ಆಮೇಲೆ ಇನ್ನೊಂದ್ ಮಾತು ಹೇಳಿದ್ರು, ಇನ್ನೊಂದ್ ಚೂರು ಸಣ್ಣಕ್ಕಿದ್ದಿದ್ರೆ ನಾ ಎತ್ಕೊಂಡು ಕುಂಡಾಡ್ಬಿಡ್ತಿದ್ದೆ ಕಣೋ ನೀನ್ ಅಂತ. ಪಾಪ ಈಗ ನಾನು ಅವ್ರನ್ನ ಎತ್ಕೊಳ್ಳೋಷ್ಟು ಪರ್ಸನಾಲಿಟಿ ಬೆಳೆದು ಬಿಡ್ತೀನಿ. ಸೊ ಖುಷಿ ಆಯ್ತು ಅವ್ರ ರೆಸ್ಪಾನ್ಸ್ ಎಲ್ಲ ನೋಡಿ.
ಸರ್, ಸಾಮಾನ್ಯವಾಗಿ ನಿಮ್ಮ ಸಿನಿಮಾಗಳು ನೋಡಿದ್ರೆ ಸರ್, ಎಮೋಷನಲಿ ತುಂಬಾ ಕನೆಕ್ಟ್ ಮಾಡುವಂತ ಸೀನ್ಸ್ಗಳು ಮತ್ತು ದೃಶ್ಯಗಳು ತುಂಬಾ ಹೈಲೈಟ್ ಆಗಿರುತ್ತೆ. ಸೊ ಪ್ರತಿ ಸಿನಿಮಾದಲ್ಲೂ, ಸೊ ಈ ಸಿನಿಮಾದಲ್ಲೂ ಕೂಡ ಅಮ್ಮ ಮಕ್ಕಳ ಒಂದಷ್ಟು ದೃಶ್ಯಗಳ ಬಗ್ಗೆ ಜನ ಮಾತಾಡ್ತಾರೆ. ಮತ್ತೆ ಅಗೇನ್ ತಾಂತ್ರಿಕ ಬ್ರಹ್ಮನ ಅಂತ ಮಾಡಿ.
ಅಯ್ಯಯ್ಯೋ, ಅದು ಎಲ್ಲ ನಮ್ ಸೆಲೆಬ್ರಿಟಿಗಳಿಗೆ ಕೊಟ್ಟಿರೋದು ತಾಂತ್ರಿಕ ಬ್ರಹ್ಮ ಅಂತ. ಏನೋ ಅದು ಆ ಆ- ಆ ಮಾತಿಗೆ ಟೆ- ಒಂದ್ ಒಂದ್ ಚೂರಾದ್ರೂ ನಾನು ನ್ಯಾಯ ಸಲ್ಲಿಸ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಅಂಡ್ ನನ್ ನನ್ ನನ್ಗಿಷ್ಟನೇ ಅದು. ನನಗೆ ಜನಗಳಿಗೆ ಎಂಟರ್ಟೈನ್ ಮಾಡಬೇಕು, ಎಮೋಷನಲ್ ಆಗಿ ಫೀಲ್ ಮಾಡಿಸ್ಬೇಕು, ನಗಿಸ್ಬೇಕು, ಅಳಿಸ್ಬೇಕು ಅನ್ನೋದೆಲ್ಲ ಇರುತ್ತೆ. ಅಂಡ್ ಅದ್ ಅದೇ ತರ ಈಗ ರೆಸ್ಪಾನ್ಸ್ ನೋಡ್ಬಿಟ್ಟು ತುಂಬಾ ಖುಷಿ ಆಗ್ತಾ ಇದೆ ನಂಗೆ.
ಸರ್, ಇದು ಮದರ್ ಸೆಂಟಿಮೆಂಟ್ ಮತ್ತೆ ಲವ್ ಆಂಗಲ್ ಬಿಟ್ಟು ಒಂದು ಮೆಸೇಜ್ ಕೂಡ ಕೊಟ್ಟಿದ್ದೀರಾ ನೀವು, ಪ್ರಿಸರ್ವೇಟಿವ್ಸ್ ನ ಆಡ್ ಮಾಡಿದ್ರೆ ಏನು ಸೈಡ್ ಎಫೆಕ್ಟ್ ಆಗುತ್ತೆ ಅಂತ. ಸೊ ಅದ್ರ ಬಗ್ಗೆ.
ಹೌದು, ಅದಕ್ಕೊಂದಷ್ಟು ರಿಸರ್ಚ್ ಮಾಡಿದ್ವಿ. ಅಂದ್ರೆ ಇದರಲ್ಲಿ ಒಂದು ಮೇನ್ ಕಾನ್ಸೆಪ್ಟೇ ಒಂದು ತುಂಬಾ ಸ್ಟ್ರಾಂಗ್ ಆಗಿ ಒಂದು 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 ಸಿದ್ಧಾಂತನ ಇಟ್ಕೊಂಡು ಬದುಕ್ತಿರೋ ಅಂತ ಒಬ್ಬ ಒಬ್ಬ ಒಬ್ಳು ಮಹಿಳೆದೇ ಕತೆ ಹೇಳಕ್ ಹೇಳಕ್ ಹೊರಟಿದ್ದೀವಿ ನಾವು. ಅದರಲ್ಲಿ ಅವಳು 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 ಏನು ಫ್ಯೂಚರ್ಗೆ ಏನು ತೊಂದರೆ ಆಗುತ್ತೆ ಅನ್ನೋದನ್ನ ಒಂದು ಒಂದು ಹತ್ತು ವರ್ಷದಿಂದನೇ ಹೇಳಿರ್ತಾಳೆ. ಅದು ಈಗ ಕ್ರಮೇಣ ಈಗ ಈಗ ಆ್ಯಕ್ಚುಲಿ ನಾವು ಅದನ್ನ ಫೇಸ್ ಮಾಡ್ತಾ ಇದ್ದೀವಿ. ಎಲ್ಲ ಪ್ರಿಸರ್ವೇಟಿವ್ ಫುಡ್ಸ್ನೆಲ್ಲ ತಿಂದು ತುಂಬ ಅರ್ಲಿ ಏಜಿಂಗು ಆ್ಯಂಡ್ ಅವ್ರ ಅವ್ರ ಹಾರ್ಮೋನ್ಸಲ್ಲಿ ತುಂಬ ಇಂಬ್ಯಾಲೆನ್ಸ್ ಆಗೋದು ಎಲ್ಲಾನು. ಸೊ ಅದನ್ನೇ ಒಂದು ಒಂದು ತುಂಬ ನ್ಯೂಸ್ ಪೇಪರಲ್ಲೆಲ್ಲ ಓದ್ತಿರ್ತೀವಿ, ಅದೊಂದೊಂದು ಪಾಯಿಂಟ್ ಎತ್ಕೊಂಡು ಅದನ್ನ ಆ ರೀತಿಲೂ ನಮ್ಮ ಕತೆ ಹೇಳಿದೀವಿ ಅಷ್ಟೇ.
ಸರ್, ಎಲ್ಲರೂ ಘಟನೆ ಅನ್ನೋದು ಇನ್ಸ್ಪೈರ್ ಆಗಿರ್ತಾರೆ ಸರ್. ಈ ಈ ವಿಚಾರವಾಗಿ ನಾನು ಸಿನಿಮಾ ಮಾಡಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿದ್ರು ಸರ್. ಫುಡ್ ಮಾಫಿಯಾ ಮೂವಿ ಮಾಡಬೇಕು ಅನ್ನೋದೊಂದು ಥಾಟ್ ಬರೋಕ್ಕೆ ಕಾರಣ ಆಗಿರ್ತಾರೆ. ಯಾವ್ದಾದ್ರು ಘಟನೆ ಹಾಸ್ಪಿಟಲ್ ನೋಡಿರ್ತಾರೆ, ಸಾಕಷ್ಟು ಸರಿ ನಮಗೆ ಅನುಭವ ಆಗಿರುತ್ತೆ. ಏನೋ ತಿಂದು ಏನೋ ಸಮಸ್ಯೆಗೆ ಹಾಸ್ಪಿಟಲ್ ಸೇರುವ ಸಂದರ್ಭ ಸಂದರ್ಭಗಳಾಗಿರುತ್ತೆ. ಸೊ ಆ ಥರದ
ಸರ್, ಫುಡ್ ಮಾಫಿಯಾ ಬಗ್ಗೆ ಸಿನಿಮಾ ಮಾಡಿಲ್ಲ. ಅದ್ರದ್ದೊಂದು ಅಂಶ ಒಂದು ನಂದು ಎಂಟರ್ಟೈನಿಂಗ್ ಆ ಕತೆ ಹೇಳೋದ್ರಲ್ಲಿ ಅದನ್ನು ಒಂದು ಪಾಯಿಂಟ್ ಟಚ್ ಮಾಡಿದ್ದೀನಿ ಅಷ್ಟೇ ನಾನು.
ಅಲ್ಲ, ವಿಚಾರ ವಿಚಾರ.
ಆ- ಅದ್ರ ಮೇಲೆ ಏನು ನಾನು ಕತೆನ ತಗೊಂಡೋಗಿಲ್ಲ.
ದಿನಕರ್ ಸರ್, ಇವಾಗ Darshan ಸರ್ ಮೂವಿ ನೋಡಿದಾಗ ಎಲ್ರಿಗೂ ಹೇಳ್ತಾರೆ, ಈಗ ಬೇಡ ಚಿನ್ನ, ಹೀಗಿರ್ಬೇಕಿತ್ತು, ಇದು ಬೇಡಿತ್ತು ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ರಿಯಾಕ್ಷನ್ ಏನಿತ್ತು? ಚೇಂಜಸ್ ಮಾಡ್ಕೋಬೇಕು ಅಂತ ಏನಾದ್ರು ಹೇಳಿದ್ರು ಅಂತ?
ಇಲ್ಲ ಇಲ್ಲ ಇಲ್ಲ, ಏನು ಚೇಂಜಸ್ ಹೇಳಿಲ್ಲ, ಎಲ್ಲ ಪರ್ಫೆಕ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ Viraat ಗೆ ಮತ್ತೆ ಸಂಜನನ್ ಬಗ್ಗೆ ತುಂಬಾ ಅಪ್ರಿಷಿಯೇಟ್ ಮಾಡ್ದ, ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ. ಆ್ಯಂಡ್ ಆ್ಯಂಡ್ ಸ್ಪೆಷಲಿ ರಘು ಬಂದ್ಮೇಲಿಂದ ಏ, ರಘುನ್ ತುಂಬಾ ಚೆನ್ನಾಗಿ ಯೂಸ್ ಮಾಡಿದ್ಯಾ ಆ್ಯಂಡ್ ರಘುನ ಬೇರೆ ಆ್ಯಂಗಲ್ ಅಲ್ಲಿ ತೋರಿಸಿದ್ಯಾ ನೀನು, ತುಂಬಾ ಖುಷಿ ಪಟ್ಟ Darshan. ರಘು ರೀ ರೆಕಾರ್ಡಿಂಗ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು Darshan ಗೆ.
ಅನುಪ್ರಭಾಕರ್ ಸರ್ ನೋಡ ಮ್ಯಾಮ್ ನೋಡಿದ್ರ ಸರ್ ಮೂವಿ?
ನೆನ್ನೆ ನೋಡಿದ್ರು. She very proud, ತುಂಬಾ ಖುಷಿ ಆಗ್ತಾ ಇದೆ ಅವ್ರಿಗೆ, ಹ್ಯಾಪಿ. ಆಮೇಲೆ ದಿನಕರ್ ಅವರು ಕತೆ ಏನ್ ಹೇಗೆ ಹೇಳಿದ್ರು ಅದನ್ನ ಇನ್ನೂ ಜೋರಾಗಿ ಹೆಚ್ಚಾಗಿ ತೋರಿಸಿದ್ದಾರೆ ಅಂತ ಅವರು ಖುಷಿ ಪಟ್ರು.
ಥಿಯೇಟರ್ ವಿಸಿಟ್ ಸರ್ ಪ್ಲಾನಿಂಗ್ಸ್ ಏನಾದ್ರು?
ಪ್ಲಾನ್ ಮಾಡ್ತಾ ಇದಾರೆ, planning definitely we got theatre visits.
ಏನ್ ಸರ್ ಏನ್ ಸರ್?
Karnataka response ಏನಾದ್ರು ಬೇರೆ ಬೇರೆ ಕಡೆ?
ಇನ್ನು ಬೇರೆ ಕಡೆ ಇಲ್ಲ, ಫಸ್ಟ್ ರೆಸ್ಪಾನ್ಸ್ ಇಲ್ಲೇನೆ ಸ- ಸಂತೋಷ್ ಥಿಯೇಟರ್ದೇ ನಮಗೆ ಸಿಕ್ಕಿರೋದು. ಇನ್ನು ಬೇರೆದೆಲ್ಲ ಯಾಕಂದ್ರೆ ಎಲ್ಲಾನು ನಾರ್ತ್ ಕರ್ನಾಟಕಲ್ಲೆಲ್ಲ ಒಂದ್ ಸ್ವಲ್ಪ ಲೇಟ್ ಆಗಿ ಶೋ ಶುರು ಆಗುತ್ತೆ. ಅಲ್ಲೆಲ್ಲ ಹನ್ನೊಂದು ಹನ್ನೊಂದುವರೆ ಮೇಲೆ ಮಾರ್ನಿಂಗ್ ಶೋ ಸ್ಟಾರ್ಟ್ ಆಗೋದು. ಸೊ ಇನ್ನೊಂದು ಇನ್ನೊಂದು ಅವರ್ ಆದ್ಮೇಲೆ ಅಲ್ಲಿಂದಾನು ರೆಸ್ಪಾನ್ಸ್ಗಳು ಬರುತ್ತೆ.
ಸಂಜನಾ ಅವರೇ, ರೆಡ್ ಗೌನ್ ಅಲ್ಲಿ ತುಂಬಾ ಜನರ ಹುಡುಗಿರ ಹಾರ್ಟಲ್ಲಿ ಚಿಟ್ಟೆ ಬಿಟ್ಬಿಟ್ಟಿದ್ರಾ. ಪಾಪ ಗೋಳಾಡ್ತಾ ಇದಾರೆ ಹುಡುಗರೆಲ್ಲ, ಏನ್ ಹೇಳ್ತೀರಾ?
I love you ಅಂತ ಹೇಳ್ಬಿಡಿ.
ಚೂರು ಜೋರಾಗಿ ಮಾತಾಡಿ.
ಇಲ್ಲ,
ಸೆಲ್ಫಿ ಬೇಕು ಸಂಜನಾ ಅವ್ರ ಜೊತೆ ತೆಕ್ಕೊಡಿ ಅಂತ ನನಗೆ ಕೇಳ್ತಾ ಇದ್ರು ಎಷ್ಟೊಂದ್ ಜನ ಬಾಯ್ಸ್.
ಎಲ್ಲ ಅವ್ರ ಫ್ಯಾಮಿಲಿ ಕರ್ಕೊಂಡು ಸಿನಿಮಾಗೆ ಬಂದ್ರೆ ಸಂಜನಾ ಅವ್ರ ಜೊತೆ ನಾನ್ ಸೆಲ್ಫಿ ತೆಗೆಸ್ಕೊಡ್ತೀನಿ.
ತುಂಬಾ ಖುಷಿ ಆಗುತ್ತೆ. ಫಸ್ಟ್ ಟೈಮ್ ನಾನು ಕಮರ್ಷಿಯಲ್ ಆಗಿ ಬ್ಯೂಟಿಫುಲ್ ಆಗಿ ನನ್ನ ತೋರಿಸಿದ್ನಿ ಸ್ಕ್ರೀನ್ ಮೇಲೆ. Thank you Dinakar sir, ಇಷ್ಟು ಒಳ್ಳೆ ರೆಸ್ಪಾನ್ಸ್, ಖುಷಿ ಆಗುತ್ತೆ. ಫಸ್ಟ್ ನೀವು ಅವ್ರು ಇವ್ರು ಕೇಳ್ದಾಗೆ ನಾವ್ ಯಾವ ಮೆಸೇಜ್ ಅಂತ ಇಟ್ಕೊಂಡು ಸಿನಿಮಾ ಮಾಡಿದ್ದಲ್ಲ, ಬರೀ ಎಂಟರ್ಟೈನಿಂಗ್ ಫ್ಯಾಕ್ಟರ್ಸ್ ಇಟ್ಕೊಂಡು ಮಾಡಿದ್ದು. ಬಟ್ ಅದ್ರಲ್ಲೂ ಚಿಕ್ಕ ಚಿಕ್ಕ ಫ್ಯಾಕ್ಟರ್ಸ್ ನ ನೀವು ಗಮನಿಸಿ ಆ, ಇಷ್ಟಪಟ್ಟಿದ್ದೀರಾ ಅಂದ್ರೆ I think ಜಾಸ್ತಿ ಖುಷಿ ಆಗತ್ತೆ. ಆ, ನಾವೇನ್ರ ಮೇಲೆ ಫೋಕಸ್ ಮಾಡಿ ಅವ್ರು ಹೇಳ್ದಂಗೆ ತಾಯಿ ಸೆಂಟಿಮೆಂಟ್ ವರ್ಕ್ ಮಾಡಿದ್ವಿ, ಅದನ್ನು ತುಂಬಾ ಜನಕ್ಕೆ ಇಷ್ಟ ಆಗಿದೆ. ಸೊ ಓವರ್ ಆಲ್ ಸಿಕ್ಕಾಪಟ್ಟೆ ಖುಷಿ ಇದೆ ನನ್ಗೆ ಜನರ ರೆಸ್ಪಾನ್ಸ್.
Viraat ಸರ್.
ಸೊ Viraat ಒಂದು ಡಾನ್ಸ್ ಜೊತೆಗೆ ಆಕ್ಷನ್ ಸೀನ್ಗಳು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಷ್ಟು ಕಂಫರ್ಟೇಬಲ್ ಆಗಿದ್ದು ನೀವು ಆಕ್ಷನ್?
ಬರ್ರಿ ಬರ್ರಿ ಬರ್ರಿ.